Hi hello friends, last ವಿಡಿಯೋದಲ್ಲಿ ನಾನು ಬ್ಯಾಂಗ್ಳೂರ್ ಏರ್ಪೋರ್ಟ್ ತಲುಪಿದ್ವಿ, ಮುಂದಿನ ವಿಡಿಯೋಸ್ನ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. So finally Bangalore airport reach ಆದ್ವಿ. ಹೊಸ ಥರದ ಅನುಭವ, ಹೊಸ ಒಂದು ಅನ್ವೇಷಣೆ ಅಂತ ಹೇಳ್ಬೋದು. ಯಾಕೆಂದರೆ ಇದೇ ಫಸ್ಟ್ ಟೈಮ್ ನಾವು ಅಂದರೆ ಏರ್ಪೋರ್ಟ್ಗೆ ಒಂದು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಇರೋದಕ್ಕೆ ಹೋಗಿದ್ದೆ, ಅದು ಒಂದು ಸಣ್ಣ ಮೆಮೊರಿ ಅಷ್ಟೇ. ಆದರೆ ನಾನು ಕೂಡ ಫ್ಲೈಟಲ್ಲಿ ಹೋಗ್ಬೋದು, ಅದು ನನ್ನ ಮಗನಿಂದ ಹೋಗ್ತೀನಿ ಅನ್ನೋ ಎಕ್ಸ್ಪೆಕ್ಟೇಷನೇ ಇರಲಿಲ್ಲ. ಯಾಕೆಂದರೆ ನಮಗೆ ನಾವು ಮಿಡಲ್ ಕ್ಲಾಸ್ಗಳು ಕೆಲವೊಂದು ಸರಿ ಅದೇ ಥರ ಯೋಚನೆ ಮಾಡ್ತಾ ಇರ್ತೀವಲ್ವ, ಅಯ್ಯೋ ನಾವು ಹೋಗ್ಬೋದಾ ಫ್ಲೈಟಲ್ಲಿ, ಅಯ್ಯೋ ನಮ್ಮಂಥವ್ರಿಗೆಲ್ಲ ಆಗುತ್ತೆ ಅದು, ಅದೆಲ್ಲ ನಮಗೆ ದೂರದ ಕನಸು ಹೇಳ್ತಾರಲ್ವ, ದೂರದ ಬೆಟ್ಟ ನುಣ್ಣಗೆ ಅಂತ. ಹಂಗೆ ದೂರದಿಂದ ನೋಡಿಕೊಂಡೇ ನಾವು ಸಮಾಧಾನ ಪಟ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಿ. ಅಂಥದ್ರಲ್ಲಿ ನಮಗೂ ಒಂದು ಇಂಥ ಅವಕಾಶ ಸಿಕ್ಕಿದೆ ಅಂದಾಗ ಲಡ್ಡು ಬಂದು ಸಡನ್ನಾಗಿ ಬಾಯಿಗೆ ಬಿದ್ದಂಗೆ ಆಗುತ್ತೆ ಅಲ್ವಾ. ನಿಜವಾಗ್ಲೂ ನಾನಂತೂ ಅಂದ್ಕೊಂಡಿದ್ದಿಲ್ಲ ಫ್ರೆಂಡ್ಸ್, ನಾನು ಫ್ಲೈಟಲ್ಲಿ ಹೋಗ್ತೀನಿ, ಈ ಥರ ಒಂದು journey, ಅದರಲ್ಲೂ ಮನೆಯವ್ರನ್ನೆಲ್ಲ ಬಿಟ್ಟು, ನಿಜವಾಗ್ಲೂ ನಾನು ಜೀವನದಲ್ಲಿ ಕನಸಲ್ಲಿ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಕ್ಸ್ಪೆಕ್ಟ್ ಮಾಡ್ದೇ ಕನಸು ನನಸಾಗೋದು ಅಂದರೆ ಇದೇ ಅಲ್ವಾ. ಹೀಗೆ ಕೆಲವೊಂದು ಸರಿ ಯಾವಾಗ ಯಾವ ರೀತಿ ನಾವು ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಾಣಿಸ್ತಾ ಇರ್ತೀವಿ ಅಂತ ನಮಗೆ ಗೊತ್ತಾಗೋದಿಲ್ಲ ಅಲ್ವಾ. ನನ್ನ ಮಗ ಅಂತೂ ಇಂಚಿಂಚನ್ನು ಏನು ಹೇಳ್ತಾರಲ್ಲ, experiment ಮಾಡ್ತಾನೇ ಇರ್ತಿದ್ದ. ನಮಗೆ ಹೊಸ ಅನುಭವ, ಇನ್ನು ಅದಿನ್ನೂ ಸಣ್ಣದು, ಅದಕ್ಕಿನ್ನೂ ಹೊಸ ಅನುಭವ ಅಲ್ವಾ. ಸೊ ಒಂದು ಸಣ್ಣ ವಯಸ್ಸಲ್ಲೇ ನಮ್ಮನ್ನ Flight ಹತ್ತೋ ಮಟ್ಟಕ್ಕೆ ಮಾಡಿದ್ನಲ್ಲ ಅನ್ನೋದೊಂದೇ ನಿಜವಾಗ್ಲೂ ಹೆಮ್ಮೆ ನಮಗೆ. ಸೊ ಅಲ್ಲಿಂದ ಎಂಟ್ರಿ ಬೋರ್ಡಿಂಗ್ ಪಾಸ್ ತಗೊಂಡು ನೆಕ್ಸ್ಟು ಒಳಗೆ ಎಂಟ್ರಾದ್ವಿ. ನೆಕ್ಸ್ಟು ಲಗೇಜ್ ಕೊಡಬೇಕು. ಲಗೇಜ್ ಚಾರ್ಜು ಅಷ್ಟೇ ಫ್ರೆಂಡ್ಸ್, ಒಬ್ಬರಿಗೆ ಫಿಫ್ಟೀನ್ ಕೆ ಜಿ ಇರುತ್ತೆ ಲಗೇಜ್ಗೆ. ಇನ್ನು Flight ಒಳಗೆ ಸೆವೆನ್ ಕೆ ಜಿ ಮಾತ್ರ ಅಲೋವ್ ಇರುತ್ತೆ. ನಮ್ಗೆ ಇಬ್ಬರಾಳಿಂದ ತರ್ಟಿ ಕೆ ಜಿಸ್ ಇತ್ತು, plus fourteen K Gs inside ಇತ್ತು. ಬಟ್ ಅವನ ಲಗೇಜ್ನ ನಾವೇ ಕ್ಯಾರಿ ಮಾಡಬೇಕಲ್ವ, ಆದಷ್ಟು ಲಗೇಜ್ನ ಕಮ್ಮಿ ಮಾಡಿಕೊಂಡೇ ಹೋಗೋಕ್ಕೆ ಪ್ರಯತ್ನ ಪಟ್ಟಿದ್ವಿ. ಸೊ ಏರ್ಪೋರ್ಟ್ ಒಳಗಂತೂ ಸಖತ್ತಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ. ಯಾರೆಲ್ಲ ನೋಡಿದ್ದೀರಾ ಅವ್ರಿಗೆ ಓ ಇದೇನಾ ಅಂತ ಅನ್ನಿಸ್ಬೋದು. ಬಟ್ ನಮ್ಮಂಥವ್ರಿಗೆ ಹೊಸದಾಗಿ ಫಸ್ಟ್ ನೋಡ್ತಾ ಇರ್ತೀವಲ್ವ, ನಮಗಂತೂ ಇದೆಲ್ಲನೂ ಹೊಸ ಹೊಸ ಎಕ್ಸ್ಪೀರಿಯನ್ಸೇ. ಆದರೆ ನಿಜವಾಗ್ಲೂ ಆ ಏರ್ಪೋರ್ಟ್ ಒಳಗೆ ಏನು ತಗೊಳಕ್ಕೂ ನಮಗೆ ಸ್ವಲ್ಪ ಹಿಂದೇಟು ಹಾಕಬೇಕು. ಯಾಕೆ ಅಂತ ಹೇಳಿದ್ರೆ ಸಖತ್ತು ರೇಟಪ್ಪ, ಯಪ್ಪ, ಏನಂದರೂ one to double one to double ಹೇಳ್ತಾರೆ. ಓಕೆ, ಕೇಳಿ ಆನಂದಿಸ್ಬೋದು ಅಷ್ಟೇ. ಸೊ ಅಲ್ಲಿ ಬೋರ್ಡಿಂಗ್ ಪಾಸೆಲ್ಲ ತಗೊಂಡು ಲಗೇಜೆಲ್ಲ ಕೊಟ್ಟು ನೆಕ್ಸ್ಟು ವೆಯ್ಟಿಂಗ್ಗೆ ಹೋಗಿ ವೆಯ್ಟ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ Flight ಕಾಣಿಸ್ತು. ನನ್ನ ಮಗ ಆಲ್ರೆಡಿ ಓಡೋಗಿ ಮಮ್ಮಿ ಮಮ್ಮಿ Flight Flight ಅಂತ ಹೇಳ್ತಾ ಇದ್ದ. ಹೊಸದ್ರಲ್ಲಿ ಎಲ್ಲ ಒಂದೊಂದು ಥರ ಅನುಭವಗಳಲ್ವಾ. ಹೋಗಿ ಬೋರ್ಡಿಂಗ್ ಪಾಸ್ ತಗೊಂಡ್ವಿ. ನೆಕ್ಸ್ಟು ಲಗೇಜ್ ಚೆಕ್ಕಿಂಗ್ ಇರುತ್ತೆ. ಸೊ ಅದರಲ್ಲಿ ಏನಾದರೂ ಅವ್ರು ಹೇಳಿರೋ ಐಟಮ್ಸ್ ಬಿಟ್ಟು ಬೇರೆ ಐಟಮ್ಸ್ಗಳಿದ್ದರೆ ಅದನ್ನ ತೆಗ್ದಾಕ್ತಾರೆ. ಅಪ್ಪ ಅದಂತೂ ಭಯ ಲಗೇಜ್ ಚೆಕ್ ಮಾಡೋಷ್ಟ್ರೊಳಗೆ ನಮಗೆ. ನನಗೆ ಒಂದು ಚಿಕ್ಕ ಪೌಡರ್ ಬ ಡಬ್ಬ ಇತ್ತು, ಅದನ್ನು ತೆಗ್ದಾಕ್ಬಿಟ್ರು, ಇಲ್ಲ ಅಲೋವ್ ಇಲ್ಲ ಅಂತ. ಸೊ ಓಕೆ ಪರವಾಗಿಲ್ಲ, ಪೌಡರ್ ಡಬ್ಬಿ ಹೋದ್ರು ಹೋಯ್ತು ಅಂದ್ಕೊಂಡೆ. ಬಟ್ ನನ್ನ ಫ್ರೆಂಡು ಪಾಪ ಪವರ್ ಬ್ಯಾಂಕ್ನೇ ಎತ್ಕೊಂಡ್ಬಿಟ್ರು, ಅವಳು ಲಗೇಜ್ ಒಳಗೆ ಹಾಕ್ಬಿಟ್ಟಿದ್ರು. ಅದು ಆ್ಯಕ್ಚುಲಿ ಬ್ಯಾಗ್ ಬ್ಯಾಗೇಜಲ್ಲಿ ಇದ್ದಿದ್ದು, ಆದರೆ ಅವರು ಲಗೇಜ್ ಒಳಗೆ ಹಾಕಿರೋದ್ರಿಂದ ಅವ್ರು ಪವರ್ ಬ್ಯಾಂಕ್ನೇ ತೊಗೊಂಬಿಟ್ರು. ಸೊ ನಿಜವಾಗ್ಲೂ ಅದರಲ್ಲೂ ಫಸ್ಟ್ ಟೈಮ್ ಅನುಭವ ಇರುತ್ತಲ್ವ, ಒಂಥರ ಭಯ, ಅಯ್ಯೋ ಏನಾದರೂ ಅವ್ರು ಚೆಕ್ ಮಾಡ್ಬೇಕಾದ್ರೆ ಟೂ ಟು ಒಂದು ಸೌಂಡ್ ಬರುತ್ತಲ್ಲ, ಏನಾದ್ರು ಬಂದುಬಿಟ್ರೆ ಏನು ಮಾಡೋದಪ್ಪ ಅಂತ ಒಂದು ಭಯ. ಹಾಗೆ ಅದೆಲ್ಲ ಒಂದೊಂದು ಸಣ್ಣ ಅನುಭವಗಳು ನಮಗೆ ಆಯಿತು. ಸೊ ನಾವು ಹೋಗಿ ತುಂಬ ಹೊತ್ತೇನು ವೆಯ್ಟ್ ಮಾಡಿರಲಿಲ್ಲ, ನನಗೆ ಒಂದು ಹತ್ತು ನಿಮಿಷ ಅಲ್ಲಿ ವೆಯ್ಟ್ ಮಾಡಿ ಎಲ್ಲಿ ಕರೆದ್ರು ನೆಕ್ಸ್ಟು. ನಾವು ಹಿಂಗೆ ಎಲ್ಲೋ ನೆಕ್ಸ್ಟ್ ಏನೋ ಚೆಕ್ ಇರಬೇಕೇನೋ, ನಮ್ಮನ್ನ ಚೆಕ್ ಮಾಡ್ತಾರೇನೋ ಅಂದ್ಕೊಂಡು ಮೈಂಡಲ್ಲಿ ಅನ್ಕೊತಾ ಇದ್ವಿ. ಸೊ ಗೊತ್ತಿರೋರು ಗೊತ್ತಿತ್ತೇನೋ, ನಮಗಂತೂ ಗೊತ್ತಿರಲಿಲ್ಲ. ಸೊ ಆಲ್ಮೋಸ್ಟ್ ಅಲ್ಲಿ ನಾವು ಹೋಗಿರೋರು ಎಲ್ಲ ಅಷ್ಟೇ ಫಸ್ಟ್ experience. ನೋಡಿದ್ರೆ ಒಂದು ಏನು ಹೇಳ್ತಾರೆ ಒಂಥರ ಕರ್ಕೊಂಡೋಗಿ ಡೈರೆಕ್ಟ್ ಫ್ಲೈಟ್ ಒಳಗೇನೆ ಹೋಗ್ತಾ ಹೋಗ್ತಾ ನಮಗೆ ಒಂಥರ ಕಂಟೈನರ್ ಇರುತ್ತಲ್ಲ ಆ ಥರ ಅದರೊಳಗೆ ಒಂದು ಹತ್ತು ನಿಮಿಷ ಹೋದ್ವಿ, ಡೈರೆಕ್ಟ್ ಫ್ಲೈಟ್ ಒಳಗೆ ಎಂಟ್ರಿ. ನಾವು ಇದೇನಾ ಫ್ಲೈಟ್ ಒಳಗೆ ಹಿಂಗೇನಾ, ನಾವು ಫ್ಲೈಟ್ ಒಳಗೆ ಬಂದುಬಿಟ್ವಾ ಅಂತ ಒಂದು ನಿಮಿಷ ನಮ್ಮ ನಮ್ಮಲ್ಲೇ ಡಿಸ್ಕಷನ್ ಮಾಡ್ಕೋತಾ ಇದ್ವಿ. ಯಾಕೆಂದರೆ ನನ್ನ ಬ್ರದರ್ ಹೇಳಿದ ಏರ್ಪೋರ್ಟ್ಗೆ ಹೋಗಿ ಇಲ್ದಂಗೆ ನೆಕ್ಸ್ಟು ಅವ್ರವ್ರದ್ದು ಬಸ್ಗಳಿರುತ್ತೆ, ಬಸ್ಸಲ್ಲಿ ತಗೊಂಡೋಗಿ ನೆಕ್ಸ್ಟು ಫ್ಲೈಟ್ ಹತ್ರ ಬಿಡ್ತಾರೆ ಅಂತ. ಬಟ್ ಇದು ಒಂದೊಂದು ಇಲ್ಲೇ ಡೈರೆಕ್ಟಾಗಿ ಫ್ಲೈಟ್ ಒಳಗೇನು ಹೋಗುತ್ತಂತೆ. ಇದನ್ನು ನನಗೆ ಅವನು ಹೇಳ್ಕೊಟ್ಟಿರಲಿಲ್ಲ. ಸೊ ನಾನು ಆ ಮೈಂಡ್ ಸೆಟ್ಟಲ್ಲಿದ್ದೆ, ಓ ಯಾವುದೋ ಬಸ್ ಬರುತ್ತೆ ನೆಕ್ಸ್ಟ್ ನಮ್ಮನ್ನ ಫ್ಲೈಟ್ ಹತ್ರ ಬಿಡುತ್ತೆ ಅಂತ. ನೋಡಿದ್ರೆ ಸಡನ್ನಾಗಿ ಫ್ಲೈಟ್ ಒಳಗೆ ಎಂಟ್ರಿ ಕೊಟ್ಟಾಗ ಒಂದು ನಿಮಿಷ, ಇದೇ ಫ್ಲೈಟಾ ನಾವು ಹೋಗೋದು, ಏ ನಿಜ ನೋಡ್ಕೊಳ್ರೋ ಬೇರೆ ಫ್ಲೈಟ್ ಹತ್ಬಿಟ್ರೆ ಅಂತ ನಮಗೆ ನಮ್ಮ ನಮ್ಮಲ್ಲೇ ಡಿಸ್ಕಷನ್ ಆಗ್ತಾಯಿತ್ತು. ಆದರೆ ಅಲ್ಲೆಲ್ಲ ಕರೆಕ್ಟಾಗಿ ಎಲ್ಲ ವ್ಯವಸ್ಥಿತವಾಗಿ ಮಾಡಿರ್ತಾರೆ. ನಮಗೆ ಫಸ್ಟ್ ಅಲ್ವಾ ಆ ಥರ ಒಂದು ಭಯ ಇಲ್ಲ. ಫೈನಲಿ ಓ ಇದೇ ಫ್ಲೈಟು ಅಂತೂ ಇನ್ನೊಬ್ಬ ಬೇರೆ ಪ್ಯಾಸೆಂಜರ್ಸ್ನ ಕೇಳ್ಕೊಂಡ್ವಿ, ನೀವು Delhi ಗೆನಾ ಅಂತ. ಹಾಂ ಹೌದು Delhi ಗೆ ಅಂದಮೇಲೆ ಸ್ವಲ್ಪ ಸಮಾಧಾನ ಆಯಿತು ನಮಗೆ. ಸೊ ನೋಡಿ ಫ್ಲೈಟ್ ಒಳಗೆ ನೋಡಿರೋರು ಅಯ್ಯೋ ಇದೇನು ದೊಡ್ಡ ವಿಷಯನ ಇದು ತೋರಿಸ್ಬೇಕಾ ಅಂದ್ಕೊಂಬೇಡಿ, ನೋಡದೇ ಇರೋರು ನೋಡ್ಕೊಳ್ಳಿ ಬಿಡಿ ಅಲ್ವಾ. ನಾನಂತೂ ಇದೇ ಫಸ್ಟ್ ಟೈಮ್ ಅಪ್ಪ ಫ್ಲೈಟ್ ಹತ್ತಿದ್ದು, ಇದೇ ಫಸ್ಟ್ ಟೈಮು ಫ್ಲೈಟ್ ಒಳಗೆ ನೋಡಿದ್ದು, ಇದೇ ಫಸ್ಟ್ ಟೈಮ್. ಫಿಲಮಲ್ಲೆಲ್ಲ ನೋಡಿದ್ವಿ, ಆದರೆ ನಾವೇ experience ಮಾಡೋದಿದೆಯಲ್ಲ ಅದಂತೂ ನಿಜವಾಗ್ಲೂ ಸೂಪರಾಗಿತ್ತು. ಅದು ಫ್ಲೈಟು ಹತ್ತಿ ಕೂತ್ಕೊಂಡ್ಮೇಲೂ ಫುಲ್ ಒಂದ್ಸರಿ ಅಬ್ಸರ್ವೇಷನು, ವಾವ್ ಯಾವ ಥರ ಇದೆ ಅಂತ. ನನ್ನಂತೂ ಸಖತ್ ನೀಟಾಗಿರುತ್ತೆ ಫ್ಲೈಟ್ ಒಳಗೆಲ್ಲ ಅಲ್ವಾ, ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದರು. ನನ್ನ ಮಗಂಗಂತೂ ಕ್ಯೂರಿಯಾಸಿಟಿ ಮೇಲೆ ಕ್ಯೂರಿಯಾಸಿಟಿ, ಮಮ್ಮಿ ಇದೀಗ ಹೆಂಗೆ ಹಾರುತ್ತೆ ಏನು ಅಂತ. ನನಗೆ ಗೊತ್ತಿದ್ರೆ ಅಲ್ವಾ ನಾನು ಅವ್ನಿಗೆ ಹೇಳ್ಕೊಡ್ಲಿಕ್ಕೆ. ಅದರಲ್ಲೂ ವಿಂಡೋ ಸೈಡ್ ಕೂತ್ಬಿಟ್ಟಿದ ಅಂತೂ ನಾವೇ ಹೇಳ್ತಾ ಇದ್ದೆ, ಏ ಯಾವುದೋ ಹೆಂಗೆಲ್ಲ ಹೋಗಿ ಆಮೇಲೆ ಬಸ್ಸಲ್ಲಿ ವಿಂಡೋ ಓಪನ್ ಮಾಡ್ತೀಯಲ್ವ ಅದೇ ಥರ ಎಲ್ಲರೂ ಹೊಡೆದಾಕ್ಬಿಟ್ಟು ಓಪನ್ ಮಾಡಿಬಿಟ್ಟು ಆಮೇಲೆ ಅಷ್ಟೇ ಅಂತ ಭಯ ಭಯಪ್ಪ ನಿಜವಾಗ್ಲೂ. ಮತ್ತು ನೋಡಿ ಇವಾಗ ಅದಿವಾಗ.
take ಆನ್ ಆಗ್ತಾ ಇದೆ. ಒಂದು ಸ್ವಲ್ಪ ಹೊತ್ತು ಹೀಗೇ ಹೋಗ್ತಾ ಇತ್ತು ಆಯಿತಾ. ನಮಗೆ ಅಯ್ಯೋ ಇದೇನಿದು ರೋಡಲ್ಲೇ ಹೋಗ್ತಾ ಇದ್ದೀವಿ, Flight ಹಾರೋದಿಲ್ವಾ ಮೇಲೆ ಅಂದ್ಕೊಂಡ್ವಿ. ಇದು ಹೆಂಗೆ ಫೀಲ್ ಆಗ್ತಾ ಇರುತ್ತೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ತನಕನೂ ಹೀಗೆ runway ಲಿ ಹೀಗೇ ಹೋಗ್ತಾ ಇರುತ್ತೆ. ಅದು ಒಂದೊಂದ್ಸರಿ ದಡ ದಡ ಅಂತೆಲ್ಲ ಸೌಂಡ್ ಬಂದಾಗ ನಾವು ಅಂದ್ಕೊಳ್ಳೋದು, ಇದೇನಿದು ಬಸ್ ಥರ ದಡ ದಡ ಅಂತ ಇದೆಯಲ್ಲ ಅಂತ. ಹೆಚ್ಚು ಕಮ್ಮಿ ಫ್ರೆಂಡ್ಸ್ ಒಂದು ಟ್ವೆಂಟಿ ಮಿನಿಟ್ಸ್ ಆ runway ಲೆ ಅದೇ ಥರ ಕೂಲಾಗಿ ಹೋಗ್ತಾ ಇರುತ್ತೆ. ಮತ್ತು ಇನ್ನೇನು take off sorry take on ಆಗ್ತಾ ಇದೆ ಅನ್ನೋಷ್ಟರೊಳಗೆ ಹಬ್ಬ ಒಂದು ಕಣ್ಣು, ನಾವಂತೂ ಕಣ್ಣೇ ಮುಚ್ಕೊಂಡ್ಬಿಟ್ಟೆ, ಒಂಥರ ಭಯ. ಅದೊಂದು ಸ್ವಲ್ಪ ಹೊತ್ತು ಮಾತ್ರ ತಲೆ ಗಿರ್ರಂತ ತಿರುಗ್ದಂಗೆ ಅನಿಸುತ್ತೆ. ಮಕ್ಕಳು ಮಾತ್ರ ಆರಾಮಾಗಿ ಕೂಲಾಗಿದ್ರು. ಅವ್ರಿಗೆಲ್ಲ ಈ ಎಕ್ಸಿಬಿಷನಲ್ಲಿ ಆಟ ಆಡೋ ಅಭ್ಯಾಸ ಇತ್ತಲ್ವಾ, ಸೊ ಅವ್ರು ಅದಕ್ಕೆ ಸುಮ್ಮನಿದ್ರು. ನಾವು ಮಾತ್ರ ಒಂಥರ ಕಣ್ಣು ಮುಚ್ಕೊಂಡ್ಬಿಟ್ಟ. ನಾನು ಅದಕ್ಕೆ ಕನ್ನಡಕನ ಬಿಚ್ಚೇ ಇರಲಿಲ್ಲ, ಹೆದ್ರಿಕೆ ಹೆದ್ರಿಕೆನ ಆಗ್ತಿತ್ತು. ನೋಡ್ತಾ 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 ನಾವು ಆಕಾಶದ ಎತ್ತರಕ್ಕೆ ಹಾರೇ ಬಿಟ್ವಿ. ಸೊ ಅದೊಂಥರ experience ತುಂಬ ಚೆನ್ನಾಗಿತ್ತು. ಆ ಅನುಭವನ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್, ಅಷ್ಟೇ ಆಯಿತಾ. ನೆಕ್ಸ್ಟ್ ನೋಡಿ, Flight ಒಳಗೆ ಅವರು ಇರ್ತಾರಲ್ವ ಗಗನ ಸಖಿಯರು, ಅವಾಗಾಗ ಬಂದು ಕೇಳ್ತಾ ಇರ್ತಾರೆ, ಏನಾದರೂ ಬೇಕಾ, ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳಿ, ಅಥವಾ ಸೀ ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ ಅಂತೆಲ್ಲ ನಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಕೊಡ್ತಾ ಇರ್ತಾರೆ. ಸೊ ಫುಡ್ ಬೇಕಾದರೆ ಅಲ್ಲೇ ತಗೋಬೋದು. ಬರೀ ಒಂದು ಮ್ಯಾಗಿಗೆ ಫೋರ್ ಹಂಡ್ರೆಡ್ ರುಪೀಸ್, ಏನು ಹೇಳೋದು, ಅದು ಕಪ್ ಮ್ಯಾಗಿ. ಅದಕ್ಕೆ ಏನಂತ ಅಂದರೆ ಬಿಸಿನೀರು ಹಾಕ್ಬಿಟ್ಟು ಕೊಟ್ಬಿಡ್ತಾರೆ, ಅದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್. ಅದರಲ್ಲಿ ಕುಕ್ಕೀಸ್ ಅಂತ ಸಣ್ಣ ಕುಕ್ಕೀಸ್ಗಳು ಕೊಡ್ತಾರೆ ಪ್ಯಾಕೆಟು, ಅದು ಫೋರ್ ಹಂಡ್ರೆಡ್ ರುಪೀಸ್. ಮಕ್ಕಳು ಕೇಳಿದ್ರೆ ಗೊತ್ತಲ್ಲ, ಮಕ್ಕಳಿಗೆ ಬೇಕು ಬೇಕು ಅಂತಲೇ ಹೇಳ್ತಾರೆ. ಆದರೆ ನಿಜವಾಗ್ಲೂ ಯಾರಾದರೂ ಹೊಸ್ದಾಗಿ ನಮ್ಮಂಗೆ ಹೋಗೋರಿದ್ರೆ, ಮಕ್ಕಳಿದ್ರೆ ಸ್ವಲ್ಪ ಅಲೋ ಇರೋ ಫುಡ್ಗಳನ್ನ ತಗೊಂಡು ಹೋಗ್ಬಿಡೋದೇ ಬೆಸ್ಟು. ಯಾಕೆಂದರೆ ದುಡ್ಡಿಗೂ ಒಂದು ಬೆಲೆ ಇದೆ ಅಲ್ವಾ. ಹತ್ತು ಹದಿನಾಲ್ಕು ರೂಪಾಯಿ ಮ್ಯಾಗಿನ ನಾನ್ನೂರು ರೂಪಾಯಿ ಕೊಟ್ಟು ತಿನ್ನೋದು ಅಂದರೆ ಏನು ತಮಾಷೆ ಆಟನಾ ಅಲ್ವಾ? ನಿಜವಾಗ್ಲೂ ಮಕ್ಕಳಿದ್ರೆ ಸ್ವಲ್ಪ ತುಂಬ ಲಾಂಗ್ journey ಮಾಡೋರಿದ್ರೆ ಆದಷ್ಟು ಸ್ವಲ್ಪ ಫುಡ್ಗಳನ್ನ ತಗೊಂಡು ಹೋಗ್ಬಿಡಿ, ಅದು ಬೆಸ್ಟ್ ಅಂತ ನಮ್ಗನ್ಸೋದು. ಇಲ್ಲ ನಾವು ಅಲ್ಲೇ ತೊಗೊಂಡು ತಿಂತೀವಿ ಅನ್ನೋರು ನೋ ಪ್ರಾಬ್ಲಮ್, ನಿಮಗೆ ಬೇಕಾಗಿರೋದು ಫುಡ್ ಅಲ್ಲೇ ಸಿಗುತ್ತೆ, ತಗೋಬೋದು. ಹೋಗ್ತಾ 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 journey ಹೆಂಗಾಯ್ತು ಅಂದರೆ, ನನ್ನ ಮಗ ಸೀಟ್ ಬೆಲ್ಟ್ ಬಿಚ್ಬಿಟ್ಟು ಕೆಳಗೆ ಕೂತ್ಕೊಂಡು ಅವನು ವಾಚ್ ಬಿಚ್ಚೋಗಿತ್ತು, ಅದನ್ನು ಸರಿ ಮಾಡ್ಕೊಳ್ಳೋ ಮಟ್ಟಕ್ಕೆ ನಾವು journey ಸ್ಟಾರ್ಟ್ ಆಗಿತ್ತು. ಲಾಸ್ಟಿಗೆ ಫೈನಲಿ ಫೈನಲಿ ನಮಗೆಲ್ರಿಗೂ ನಿದ್ರೆನೇ ಬಂದೋಯ್ತು ಅದರಲ್ಲಿ. ಯಾಕೆ ಯಾಕೆ ಮಧ್ಯದಲ್ಲಿ bore ಆಗುತ್ತೆ ಅಂದರೆ, ನಿಜ ಹೇಳಬೇಕು ಅಂದರೆ ಫ್ರೆಂಡ್ಸ್, ನಮಗೇನೋ ನಮ್ಮ ಬಸ್ಸೇ ಸರಿ ಅನಿಸುತ್ತೆ. ಬಸ್ಸಲ್ಲಿ ಸುಮ್ಮನೆ ಊರುಗಳನ್ನಾದರೂ ನೋಡ್ಕೊಂಡು ಹೋಗ್ತಾ ಇರ್ಬೋದು. ಈ ಮಧ್ಯ ಮಧ್ಯೆ ಯಾರು ಜನ ಹತ್ತುತ್ತಾ ಇರ್ತಾರೆ, ಅವ್ರನ್ನಾದರೂ ನೋಡ್ಬೋದು. ಈ ಫ್ಲೈಟಲ್ಲಿ ಹೋಗೋದು ಏನು ನೋಡೋದು, ಆಕಾಶನ ಹಿಂಗೆ ನೋಡೋತ್ತಿಗೆ ವಾ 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 ಅಂತ ಸ್ವಲ್ಪ ಹೊತ್ತು ಮಾತ್ರ ಎಂಜಾಯ್ ಮಾಡೋಕ್ಕೆ ಸಾಧ್ಯ. ನಿಜ, ಈ ಥರ ನೋಡ್ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಸಪ್ಪ ನಿಜವಾಗ್ಲೂ ಪ್ರಪಂಚದ ಅದ್ಭುತದಲ್ಲಿ ಅದ್ಭುತ ಇದು ಅಂತ ಅನಿಸುತ್ತೆ. ಅದೊಂದು ಸೀನ್ ನೋಡೋಕ್ಕೆ ಚಂದ. ಆ ಆಕಾಶ ಎಷ್ಟೊಂದು ಚೆನ್ನಾಗಿರುತ್ತೆ ಅಂದರೆ ದೇವಲೋಕಕ್ಕೆ ನಾವು ಹೋಗ್ಬಿಟ್ಟಿದ್ದೀವೇನೋ ಅಂತ ಅನಿಸುತ್ತೆ. ಹೌದು, ಅದೊಂದು experience ಮಾತ್ರ ತುಂಬ ಸಖತ್ತಾಗಿರುತ್ತೆ. ಆದರೆ ಹೋಗ್ತಾ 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 ಇದನ್ನೇ ನೋಡ್ತಾ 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 ಒಂಥರ bore ಹಿಡ್ದೋಗುತ್ತೆ. ಅಯ್ಯೋ, ನಾವು ಮತ್ತೆ ಮಧ್ಯದಲ್ಲಿ ಮಾತಾಡ್ಕೊಂಡ್ವಿ, ಬಸ್ಸೇ ಚೆನ್ನಾಗಿರ್ತಿತ್ತು ಅಲ್ವಾ ಅಂತ. ಅಂದರೆ ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ನಮಗೆ ನಿಜವಾಗ್ಲೂ ಹೋಗ್ತಾ ಇದ್ದೀವಿ ಅಂತ ಅನಿಸೋದೇ ಇಲ್ಲ. ಸ್ವಲ್ಪ ಹೊತ್ತು ಫಸ್ಟು take ಆನ್ ಆಗುತ್ತಲ್ವ, ಆವಾಗ ಮಾತ್ರ ಸ್ವಲ್ಪ ಹೊತ್ತು ಗೊತ್ತಾಗುತ್ತೆ. ಮತ್ತು ಇಲ್ಲಿ take ಆಫ್ ಆಗೋಷ್ಟ್ರೊಳಗೆ ಸ್ವಲ್ಪ ನಮಗೆ ಗೊತ್ತಾಗುತ್ತೆ ಬಿಟ್ಟು ಮಧ್ಯದಲ್ಲಿ ನಮಗೆ ಹೋಗ್ತಾ ಇದ್ದೀವಿ ಅಂತ ಅನಿಸೋದೇ ಇಲ್ಲ. ನಾರ್ಮಲ್ ಏನೋ ಒಂದು ಸುಮ್ಮನೆ ಅದು ಸೌಂಡು ಬರೋಲ್ಲ, ಸಿಂಪಲಾಗಿ ಏನೋ ಒಂದು travel ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ. ಅದೇ ಆಗಲೇ ಹೇಳಿದ್ದಲ್ವ, ಹೋಗ್ತಾ ಹೋಗ್ತಾ ಆಕಾಶನೇ ಎಷ್ಟು ಅಂತ ನೋಡೋದು. ಒಂದು ಸ್ವಲ್ಪ ಹೊತ್ತು ವಾವ್ ನೈಸ್ ಸೂಪರ್ ಫ್ಯಾಂಟಾಸ್ಟಿಕ್ ಅಂತ ಅಂದ್ಕೊಂಡು ಎಂಜಾಯ್ ಮಾಡ್ತಾ ಇರ್ತೀವಷ್ಟೇ. ಆಮೇಲೆ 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 bore ಹಿಡ್ದೋಗ್ಬಿಡುತ್ತೆ. ನನ್ನ ಮಗ ಅಂತೂ ಮಮ್ಮಿ ಎಷ್ಟೊತ್ತಿಗೆ ಇಳಿಯೋದು ಎಷ್ಟೊತ್ತಿಗೆ ಇಳಿಯೋದು ಅಂತ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದ. ಇನ್ನೇನು ಇಳಿಯೋಕ್ಕೆ ಬರುತ್ತೆ ಸುಮ್ಮನಿರೋ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡಿದ್ವಿ. ನಾವಂತೂ ಒಳ್ಳೆ ನಿದ್ರೆ ಮಾಡಿದ್ವಿ. ಈ ಮಕ್ಕಳು ಮಾತ್ರ ಸ್ವಲ್ಪ ನಿದ್ರೆ ಮಾಡಿರಲಿಲ್ಲ. ಇನ್ನೇನು Flight Delhi reach ಆಗುತ್ತೆ ಅಂತ ಹೇಳಬೇಕಾದ್ರೆ ಇವ್ರಿಗೆ ಒಳ್ಳೆ ನಿದ್ರೆ, ಎದ್ದೇಳಿಸಿ ಎದ್ದೇಳಿಸಿ ಸಾಕಾಗೋಯ್ತು. ನೋಡಿ ಇವಾಗ ನಾವು Delhi ಅಂತ reach ಆದ್ವಿ. ಅಷ್ಟೊತ್ತಿಂದ ಆಕಾಶ ನೋಡಿ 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 ಸಾಕಾಗಿ ಒಂದು ಸ್ವಲ್ಪ ಮನೆಗಳೆಲ್ಲ ಕಾಣಿಸ್ಬೇಕಾದ್ರೆ ಒಂದು ಸ್ವಲ್ಪ ಖುಷಿ ಆಗ್ತಾ ಇರುತ್ತೆ. ಆದ್ರೂ ಏನಂತ ಹೇಳಿದ್ರೆ ನಮಗೆ ಬರೀ ನೆಗೆಟಿವ್ ಥಿಂಕಿಂಗ್ಸೇ ಬರೋದಲ್ವ, ಅಯ್ಯೋ ಅಯ್ಯೋ ಇದು ಕೆಳಗೆ ಇಳಿಯೋದಕ್ಕೆ ಭಯನಾ, ಏನಾದ್ರು ಆಗ್ಬಿಟ್ರೆ ಅನ್ನೋ ನೆಗೆಟಿವ್ ಥಿಂಕಿಂಗ್ಗಳೇ ಬರ್ತಾ ಇರುತ್ತೆ ನಮಗೆ. ಆದರೂ ಒಂದು ಸಮಾಧಾನ, ನಾವೆಲ್ಲರೂ ಇದ್ದೀವಲ್ವ, ಜೊತೇಲಿ ಯಾರು ಇರ್ತಾರಲ್ವ, ಎಲ್ಲರೂ ಇದ್ದೀವಲ್ವ ಅಂತ ಒಂದು ಭಯನೂ ಮತ್ತು ಒಂದು ನಂಬಿಕೆನೂ ಇರುತ್ತೆ. ಸೊ ಇದು ಈ ಏರ್ಪೋರ್ಟ್ reach ಆಗಿ ಇನ್ನೇನೋ ಅದು ಸ್ಟಾಪ್ ಆಗಬೇಕಾದ್ರೆ ಸ್ವಲ್ಪ ಭಯ ಅಂತ ಅನಿಸುತ್ತೆ. ಅದು take ಆಫ್ ಆಗಬೇಕಾದ್ರೆ ಅವಾಗ ಒಂಚೂರು ಭಯ, ಅದು ಬಿಟ್ಟು ಇನ್ನೇನು ಭಯ ಅನಿಸಲ್ಲ. ಫಸ್ಟ್ ಒಂಚೂರು take ಆನ್ ಆಗಬೇಕಾದ್ರೆ ಸ್ವಲ್ಪ ಅನಿಸುತ್ತೆ, ನೆಕ್ಸ್ಟ್ ಅಲ್ಲೂ ನೆಕ್ಸ್ಟ್ ಏರ್ಪೋರ್ಟಲ್ಲಿ take ಆಫ್ ಆಗಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ. ಅದರ್ವೈಸ್ ಏನೂ ಫೀಲ್ ಆಗಲ್ಲ ಫ್ಲೈಟಲ್ಲಿ. ಯಾರಾದರೂ ಹೊಸ್ದಾಗಿ ಹೋಗೋರಿದ್ದರೆ ಅವ್ರಿಗೆ ಒಂದು ಅನುಭವ, ನಮ್ಮ ಅನುಭವನ ಹೇಳೋದ್ರಿಂದ ಅವ್ರಿಗೂ ಈಸಿ ಆಗುತ್ತೆ ಅಂತ. ಯಾಕೆಂದರೆ ನಾವು ಫ್ಲೈಟಲ್ಲಿ ಹೋಗಲ್ಲ ಅಲ್ವಾ, ಮನೇಲಿ ನಿಂತ್ಕೊಂಡು ಮೇಲೆ Flight ಹೋಗ್ಬೇಕಾದ್ರೆ ಬಾಯ್ ಬಾಯ್ ಮಾಡ್ತಾ ಇರ್ತಿದ್ವಿ. ಅದನ್ನ ನೋಡ್ಬೇಕಾದ್ರೆ ನಾವು ಯಾವಾಗ ಅಲ್ಲಿ ಹೋಗ್ತೀವಿ, ಅಯ್ಯೋ ಅದ್ರಲ್ಲಿ ನಿಜವಾಗ್ಲೂ ನಮ್ಗೆ ಹೋಗೋಕ್ಕಾಗುತ್ತಾ ಫ್ಲೈಟಲ್ಲಿ, ಹಾಂ ಅದು ಕನಸು, ಭಯ ಆಗುತ್ತೆ, ನಾವು ಅದ್ರಂತೂ ಕೂತ್ಕೊಳ್ಳೋದಿಲ್ಲಪ್ಪ ಅಂತೆಲ್ಲ ಅನ್ಕೋತಾ ಇರ್ತಿದ್ವಿ. ಬಟ್ ಏನೂ ಇಲ್ಲ, ಆರಾಮ್ಸೆ ಹೋಗ್ಬೋದು, ತೊಂದರೆ ಇಲ್ಲ. ಆದರೆ ನಿಜ ಸ್ವಲ್ಪ ಬೋರಿಂಗ್ ಅನ್ಸುತ್ತೆ ನಮಗಂತೂ. ನಮ್ಮ ಮಾಮೂಲಿ ಬಸ್ಸು ಕಾರು ಹಿಂಗೆ ನಾವು ನಾರ್ಮಲಿ ರೋಡಲ್ಲೇ ಓಡಾಡಿ ಓಡಾಡಿ ಒಂದು ಸ್ವಲ್ಪ bore ಅನಿಸುತ್ತೆ ನಮಗೆ. ಎಂಜಾಯ್ ಮಾಡೋರು ಎಂಜಾಯ್ ಮಾಡ್ಬೋದು, ಬಟ್ ಟೈಮ್ ಚೆನ್ನಾಗಿ ಸೇವ್ ಆಗುತ್ತೆ ಫ್ರೆಂಡ್ಸ್. ಅದೇ ನಾವೀಗ ಬೆಂಗಳೂರಿಂದ Delhi ಗೆ ಟ್ರೈನಲ್ಲಿ ಹೋಗಿದ್ರೆ ಒಂದು ತ್ರೀ ಡೇಸ್ ವೇಸ್ಟ್ ಆಗ್ತಿತ್ತು. ಬಟ್ ನಾವೊಂದು ನಾಲ್ಕರಿಂದ ಐದು ಗಂಟೆ ಅಷ್ಟರೊಳಗೆ ಆರಾಮ್ಸೆ Delhi ತಲುಪ್ಕೊಂಡ್ವಿ. ಸೊ ಇದು Delhi ಏರ್ಪೋರ್ಟು ಫ್ರೆಂಡ್ಸ್. reach ಆದ್ವಿ. ಅಲ್ಲೂ ಗಣಪತಿ ದರ್ಶನ ಆಯಿತು, ಖುಷಿ ಆಯಿತು ನಮಗೆ. ಸೊ ಅದೆಲ್ಲ ಆಗಿ ಏರ್ಪೋರ್ಟ್ reach ಆದಮೇಲೆ ನಾವು ಲಗೇಜ್ ಕೊಟ್ಟಿರ್ತೀವಲ್ವ, ಸೊ ನಾವಲ್ಲಿ ಲಗೇಜ್ ಕೊಟ್ಟಾಗ ನಮ್ಮ ಜೊತೆ ಲಗೇಜ್ ಇರಲ್ಲ, ಅಲ್ಲಿ ಲಗೇಜಲ್ಲಿ ಬರ್ತಾ ಇರುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಲಗೇಜ್ ಕಲೆಕ್ಟ್ ಮಾಡ್ಕೊಬೇಕು. ಒಂಥರ ಈ ರೌಂಡ್ ಟ್ರಾಲಿಲಿ ಬರ್ತಾ ಇರುತ್ತೆ, ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿ ಲಗೇಜ್ನ ಕಲೆಕ್ಟ್ ಮಾಡ್ಕೋಬೇಕು. ಅದು ಒಂಥರ ಖುಷಿನೇ ನಮಗೆ. ಇಲ್ಲಿ ನಮ್ಮ ಲಗೇಜ್ ಬರಲ್ವಾ, ಏನಾದರೂ ಮಿಸ್ಸಾಗಿ ಅಲ್ಲೇ ಉಳ್ಕೊಂಬಿಡ್ತಾ ಅನ್ನೋ ಭಯನೂ ಇರುತ್ತೆ. ಎಲ್ಲರದ್ದು ಆಲ್ಮೋಸ್ಟ್ ಎಲ್ಲ ಈ ರೆಡ್ ಬ್ಲ್ಯಾಕ್ ಲಗೇಜ್ ಕಾಣ್ಬೇಕಾದ್ರೆ ನಮ್ದ ನಮ್ದ ಅನ್ಕೋತಾ ಇರ್ತೀವಿ, ನಮ್ಮ ಲಗೇಜ್ ಬರ್ತಾ ಇರೋದಿಲ್ಲ. ಸೊ ಅದೊಂದು ಸ್ವಲ್ಪ ಹೊತ್ತಾಗುತ್ತೆ. ಫೈನಲಿ ನಮ್ಮ ಲಗೇಜ್ ಬಂತು. ನನ್ನ ಮಗ ಆ ಕಡೆಯಿಂದ ಓಡೋಗಿ ಈ ಕಡೆಯಿಂದ ಮಮ್ಮಿ ಮಮ್ಮಿ ನಮ್ಮ ಲಗೇಜ್ ಅಲ್ಲಿದೆ ಅಂದ್ಕೊಂಡು ಎತ್ಕೊಂಡು ಬಂದ. ಸೊ ಅಲ್ಲಿಂದ ನಾವು ನೆಕ್ಸ್ಟು Delhi ಲಿ ಇಳಿದು ನೆಕ್ಸ್ಟ್ ನಮಗೆ Delhi ಯಿಂದ ಜಮ್ಮುಗೆ ಟ್ರೈನ್ ಇತ್ತು. ಸೊ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ವಿ. ನನ್ನ ಮಗ ಅಂತೂ ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊಂಡ್ಬಿಡ್ತಾನೆ. ಪಾಪ ಅವ್ರಿಗೂ ಅಷ್ಟೇ, ಅವ್ರ ಮಕ್ಕಳನ್ನ ಬಿಟ್ಬಿಟ್ರು ನಮ್ಮ ಇವನ್ನ ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ಅದೇನೋ ಒಂಥರ ಖುಷಿ ಇವನ್ನ ಕಂಡ್ರೆ ಎಲ್ರಿಗೂ. ಹಾಗೆ ಫ್ರೆಂಡ್ಸ್, ನಮ್ಮ ಇವತ್ತಿನ ನಿಮ್ಮ ಸಾರಿ ಇವತ್ತಿನ ನಮ್ಮ journey ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀವಿ. ನೋಡಿ, Delhi ರೋಡ್ಸ್ ಎಲ್ಲ ಸಖತ್ತಾಗಿದೆ ಮಾತ್ರ. ಅಂದರೆ ಮಿನಿಸ್ಟರ್ಗಳಿರೋದೇ ಅಲ್ವಾ, ಆಬ್ವಿಯಸ್ಲಿ ತುಂಬ ಚೆನ್ನಾಗೇ ಮಾಡಿರ್ತಾರೆ, ಚೆನ್ನಾಗಿತ್ತು. ಇನ್ನು Delhi ಲಿ ಇವತ್ತು ನಾವು ಯಾವುದೇ ಪ್ಲೇಸ್ಗಳನ್ನ ವಿಸಿಟ್ ಮಾಡಿಲ್ಲ, ಜಸ್ಟ್ ಇವಾಗ ನಾವಿನ್ನೂ journey ಟೈಮಿಂಗ್ಸಲ್ಲೇ ಇದ್ದೀವಿ. ಸೊ ನೆಕ್ಸ್ಟು ನಾವು ಆಚೆ ಕಡೆಯಿಂದ ಬರಬೇಕಾದ್ರೆ ಜಮ್ಮುಲಿ ಪ್ರೋಗ್ರಾಮ್ ಮುಗಿಸಿ ಬರಬೇಕಾದ್ರೆ Delhi ಲೆಲ್ಲ ಟ್ರಿಪ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಅದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಆವಾಗ ನೋಡಿ ಇವರಂತೆ. ಸೊ ನಾವು ಏರ್ಪೋರ್ಟಿಂದ ಟ್ಯಾಕ್ಸಿ ಮಾಡಿಕೊಂಡು ರೈಲ್ವೆ ಸ್ಟೇಷನ್ಗೆ ಹೊರಟ್ವಿ. ನಮ್ಮ ಇಂಡಿಯಾ ಫ್ಲ್ಯಾಗ್ ನೋಡಬೇಕಾದ್ರೆ ನಿಜ ಖುಷಿ ಆಯಿತು. ಇವರಲ್ಲಿ ಮಿನಿಸ್ಟ್ರುಗಳಿರೋದಲ್ವ, ತುಂಬ ಕಡೆನೂ ಫ್ಲ್ಯಾಗ್ ಹಾಕಿದ್ದಾರೆ. ನಮ್ಮ ಇಂಡಿಯಾ ಫ್ಲ್ಯಾಗ್ ಅದು ಗಾಳೀಲಿ ಹಾರಾಡ್ತಾ ಇದ್ರೆ ಅದನ್ನ ನೋಡಲಿಕ್ಕೆ ಒಂದು ಸಂತೋಷ ಅಲ್ವಾ. ರೋಡ್ಗಳಂತೂ ಸಖತ್ತಾಗಿದೆ ಫ್ರೆಂಡ್ಸ್. ಆದರೂ ಕೆಲವೊಂದು ಸಣ್ಣ ಪುಟ್ಟ ಅನುಭವಗಳಿದೆ, ಅದನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಓಕೆನಾ ಫ್ರೆಂಡ್ಸ್. ಇಷ್ಟೋ ತನಕ ವೀಡಿಯೋನ ನೋಡಿ ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂದ್ಕೊತೀನಿ. ಅದೇ ಥರ ನಾನು ಒನ್ ಕೆ reach ಆಗಿರೋ ಖುಷಿಲಿದ್ದೀನಿ. ಇನ್ನು ಮುಂದೆನೂ ಕೂಡ ನನಗೆ ಇದೇ ಥರ ಸಪೋರ್ಟ್ ಮಾಡಿ, ವೀಡಿಯೋಗಳನ್ನೆಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನೋಡೋದಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ ನಮ್ಮ ವ್ಲಾಗ್ ನೋಡಲಿಕ್ಕೆ, ಓಕೆನಾ ಫ್ರೆಂಡ್ಸ್. ಇದೇ ಥರ ಇನ್ನು ಮುಂದೆನೂ ಕೂಡ ನಿಮಗೆ ಒಳ್ಳೊಳ್ಳೆ ರೀತಿಯಲ್ಲಿ ಆದಷ್ಟು ನಾನು ಕೆಲವೊಂದು ಪ್ಲೇಸ್ಗಳಿಗೆ ಹೋದಾಗ ಅದಕ್ಕೆ ರಿಲೇಟೆಡ್ ವೀಡಿಯೋಗಳನ್ನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ವಿಡಿಯೋಗಳು ಹಾಕೋದು ಒಂದೆರಡು ದಿನ ಮೂರು ದಿನ ಲೇಟ್ ಆದ್ರೂ ಕೂಡ ವೀಡಿಯೋಸ್ ಬಂದಾಗಲಾದ್ರೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಾವು ಫೈನಲಿ ರೈಲ್ವೆ ಸ್ಟೇಷನ್ ತಲುಪಿದ್ವಿ. ಮುಂದಿನ ಪಯಣನ ಮುಂದಿನ ವ್ಲಾಗಲ್ಲಿ ಹಾಕ್ತೀನಿ. Thank you friends.